ರುತ್ತಿ ಇದ್ದಾರೆ ಪುಚೇರಿ ನಗರದ ಮಧ್ಯ ಭಾಗದಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಸಂಖ್ಯೆ ತುಳಿಬೇಕು ಅನ್ನೋ ನನಗೆ ದಿನಗಳ ಅಂಬೇಡ್ಕರ್ ಅಭಿಮಾನಿಗಳ ಆಶೆ ಆಗಿತ್ತು ಕೆಲವರ ಸರ್ಕಾರದಿಂದ ನೆರವೇರ್ತಾ ಇದೆ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಏರಿಯಾದ ಅಧ್ಯಕ್ಷರು ಬಂದಿದ್ದಾರೆ ನಾವು ಇದು ಸ್ಥಳೀಯ ಶಾಸಕರು ಇದ್ದಾರೆ ಸೋಟಾಗಿ ಎಲ್ಲರ ಸಮ್ಮುಖದಲ್ಲಿ ಇವತ್ತೊಂದನ್ನು ಉದ್ಘಾಟನೆ ಮಾಡಿ ಭೋಜನ ಮೂಲಕ ಬೇಡಿಕೆನ ಸ್ವಪ್ನ ಸರ್ ಇನ್ನೊಂದು ಸರ್ ರಾಜಕೀಯವಾಗಿ ಇವರಲ್ಲ ಸರ್ ಶ್ರೀರಾಮುಲು ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕಟ್ಸಂಬ ಯತ್ನ ನಡೆದ ನಮಗೇನಾದರೂ ಮಾಹಿತಿ ಇದೆಯಲ್ಲ ನಮ್ಗೆ ಯಾವುದೇ ಮಾಹಿತಿ ಇಲ್ಲ ನಮಗೆ ಯಾವ್ದು ಮಾಡಿದ್ರೆ ನನಗೆ ಗೊತ್ತಿಲ್ಲ ಅದೇ ಹೇಳೋದಿಲ್ಲ ಅದು ನಡೆದ್ರೆ ನನಗೆ ಗೊತ್ತಿಲ್ಲ ಜಾಸ್ತಿಯಲ್ಲಿ ಯಾವುದೇ ಚರ್ಚೆ ಆಗಲಿ ಅದ್ರ ಬಗ್ಗೆ ಮಾಹಿತಿ ನಾನು ಬೆಂಗಳೂರು ಹೋದ್ಮಾಗ ಅದ್ರ ಬಗ್ಗೆ ಮಾಹಿತಿ ಪಡಿತೀವಿ ಅದ್ರ ಬಗ್ಗೆ

ಪಕ್ಷ ಕಡೆ ರಾಜ್ಯಾದೇಶದ ಬದಲಾವಣೆ ಬಗ್ಗೆ ಬದಲಾವಣೆ ಆಗ್ಬೇಕಂತೀರಾ ಅಂತ ಅಥವಾ ಅವರೇ ಮುಂದೆ ಹೋಗಬೇಕು ಡೆಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ರೆ ಅಥವಾ ಬೆನ್ನುಂದ ಕೇಳ್ರೆ ಹೇಳ್ತಾರೆ ಅದಕ್ಕೂ ನಾವು ರೈಟ್ ಪರ್ಸನ್ ಅಲ್ಲ ಈಗ ಹೇಳಿದಿರಿ ನಮಗಡೆ ಆ ಶಕ್ತಿನೂ ಇಲ್ಲ ಅದು ಅಧಿಕಾರ ಇಲ್ಲ ಚರ್ಚೆ ಕೂಡ ಅನಾವಶ್ಯಕ ಸರ್ ಶ್ರೀರಾಮulu ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಬೆಂಗಳೂರು ಹೋದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೀನಿ ಬಿಜೆಪಿಯಲ್ಲಿ ವೈಮನ್ಸ್ ಬಂದಿದೆ ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ವದಂತಿ ಇದೆ ವದಂತಿ ಅಷ್ಟಲ್ಲ ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೀವಿ ಅಂತ ಹೇಳಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ ನಾವು ತೊಗೊಳ್ತೀವಿ ಅಂತ ಇಲ್ಲಿ ಹೇಳಿಲ್ಲ ನೀವು ಮತ್ತೆ ವದಂತಿ ಅಷ್ಟೇ ವದಂತಿಗೆ ಉತ್ತರ ಕೊಡೋಕ್ಕಾಗಲ್ಲ ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರಮಾಡಿ ಕೊಡಿದ್ದಪ್ಪ ಅಂತ ಹೇಳಿದ್ರು ಎಲ್ಲರೂ ಹೇಳಿದ್ದಾರೆ ರಾಜನ ಹೇಳಿದಾರೆ ನಾವು ಹೇಳ್ತೀವಿ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೆದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಇಳಿದೀವಿ ಮುಂದೆ ಇಳ್ದೀವಿ ನಾಳೆ ಹೇಳ್ತೀವಿ ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಹೋಗ್ಬೇಕು ಫಸ್ಟು ಗೌರವ ಆಗಿದ್ರೆ ಎಲ್ಲರಿಗೂ ಸ್ವಾಗತ ರಾಮ್ಗೌದು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ ಎಲ್ಲರಿಗೂ ಇಂಡಿವಿಜುವಲ್ ಅಂತಿಲ್ಲ ಯಾರು ಬಂದರೂ ಸ್ವಾಗತ ತಮ್ಮ ಸಂಪರ್ಕದಲ್ಲಿ ನಾನು ಖಾಸಗಿವಾಗಿ ನನ್ನ ಸಂಪರ್ಕದಲ್ಲ ರಾಜಕೀಯವಾಗಿಲ್ಲ ಖಾಸಗಿವಾಗಿದ್ದಾರೆ ಇನ್ನು ಸತೀಶ್ ಜಾರಕಿಹೊಳಿ ಅವರು ಚರ್ಚೆಯನ್ನು ಇದು ಶ್ರೀರಾಮುಲು ಬಂದರೆ ವಾಲ್ಮೀಕಿ ಸಮುದ್ರ ಮತ್ತೊಬ್ಬ ಪ್ರಧಾನ ನಾಯಕ ಬರ್ತಾರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ವಿರೋಧ ಇದೆ ಅಲ್ಲೋ ನಾವೆಲ್ಲೇ ನಮ್ಗೆ ನೋಡಿಸ್ಕೊಡುವ ನೋಡಿಸ್ಕೊಳ್ತಾರೆ ನೀವ್ ಕೇಳಿದ್ರೆ ಹೆಸರಾಗ್ತೇವೆ ನೀವ್ ಹೇಳೋಲ್ಲ ಅದಕ್ಕೆ ಇದೆಲ್ಲ ಹೋಪ ಅಷ್ಟೇ ಯಾರೊಬ್ಬರ ಅವ್ರಿಗೆ ಸಂಬಂಧಪಟ್ಟಂತ ವಿಚಾರ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ ನಡ್ತಾನೆ ಇರ್ತದೆ ಈಗ ಆ ಕಡೆ ಹೋಗ್ತಾರ ಆ ಕಡೆ ಈ ಕಡೆ ಹೋಗ್ತಾರ ಇಲ್ಲಿ ರಾಜಕೀಯ ನಡ್ತಾನೆ ಸೊ ಪ ಇಷ್ಟ ಯಾವ ಹೇಳಿದ್ರು ಸೊ ನಾವು ಹೇಳಲಿಕ್ಕಾಗಲ್ಲ ನಾವು ಹೇಳಿದ್ರೆ ಯಾರು ಬರೋಲ್ಲ ನಾವು ಕರೆದ್ರೆ ಯಾರು ಬರೋಲ್ಲ ಅವ್ರು ಬರ್ದಾರೆ ಅವ್ರ ಮನಸ್ಸರಿಗೆ ಒಟ್ಟಿಗೆ ಬರಬೇಕಾಗ್ತದೆ ಈಗ ನಾವು ಈ ಅಧ್ಯಕ್ಷ ಕರ್ದು ಇನ್ನಾರು ಕರೋ ಅಂತ ಬರೋಕ್ಕಾಗೋಲ್ಲ ಸೊ ಬರಲಿಕ್ಕೆ ಯಾರೇ ಬರಲ್ಲ ಪಕ್ಷಕ್ಕೆ ಸ್ವಾಗತ ಕೂಡ ಆರಂಭ ಆಗಿದೆ ಸಾಕಷ್ಟು ವಿರೋಧ ನಿನ್ನೆ ನಮ್ಗೆ ಚರ್ಚೆ ಮಾಡಿದ್ವಿ ಒಂದೇಳಿ ಅವ್ರಿಗೆ ಏನಾರ ರಿಸರ್ವ್ ಇಟ್ಟಿದ್ರೆ ಕಷ್ಟ ಡ್ಯಾಮ್ನಲ್ಲಿ ಕುಡಿಯುವ ನೀರಿಗೆ ನೀರಾವರಿಗೆ ಅಥವಾ ಇಂಡಸ್ಟ್ರಿಗೇನರೇನ ಇತ್ತಂದರೆ ಸೊ ಆ ಥರ ಮ್ಲೇಮ್ ಮಾಡ್ತಿದ್ದಾರೆ ಅಂದ್ರೆ ಅವ್ರು ಹೇಳೋದು ನಮ್ಗೆ ಇಷ್ಟು ಡ್ಯಾಮ್ನಿಂದ ಇಂಡಸ್ಟ್ರಿಗೆ ಕೊಡ್ಬೇಕು ನೀವು ಒಂದು ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ

ಐವತ್ತು ಎಮ್ ಸೇರಿ ನಮಗೆ ಇಷ್ಟು ಸಂ ಪರ್ಸೆಂಟೇಜ್ ನಮ್ಗೆ ಇಂಡಸ್ಟ್ರಿ ಕೊಡಬೇಕು ಅದಕ್ಕೆ ತಗೋತಾರೆ ಅವರು ಆ ಕಾನೂನು ನೋಡಿಲ್ಲ ನಾವು ನೋಡ್ತೀವಿ ಚೆನ್ನಾಗಿ ಮಾಡ್ತೀವಿ ಹಿಂಗೆ ಡಿ ಸಿ ಆರ್ ಹೇಳಿದ್ವಿ ನೋಡೋಣ ಈ ಆ ಏನು ಹೇಳಿದೆ ಕಾನೂನಲ್ಲಿ ಮತ್ತೆ ಮೇನ್ ಕಾನೂನಲ್ಲಿ ಇದ್ರೆ ಮತ್ತೆ ಸಿ ಎಮ್ ಅಂತಲ್ಲಿ ಹೋಗ್ಬೇಕಾಗುತ್ತೆ ಸೊ ಏನು ಮಾಡೋದು ಸಿ ಜೊತೆ ಚರ್ಚೆ ಮಾಡ್ತಾರೆ ಚರ್ಚೆ ಮಾಡೇಬೇಕಾಗ್ತದೆ ಯಾಕಂದ್ರೆ ನಾನು ಯಾವ್ದಿಗೆ ಬರೋಲ್ಲ ಅದಕ್ಕೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅದು ಆ ಸಚಿವರ ಜೊತೆ ಚರ್ಚೆ ಮಾಡಬೇಕಾಗುತ್ತೆ ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದೆ ಮಾಡೋ ಮಾಡೋ ತಕ್ಕ ಸರ್ ಈಗ ಆಲ್ರೆಡಿ ನಮ್ಮಲ್ಲಿ ಇಂಡಸ್ಟ್ರಿಗಳಿಗೆ ನೀವು ನೀಟ್ ಕೊಡೋದಿಲ್ಲ ಇಟ್ಕೊಂಡು ಎಕ್ಸ್ಟ್ರಾ ಇಲ್ಲ ಅದ್ರೂ ನೋಡಿ ಅದರಲ್ಲಿ ಇದೆ ಉಂಟು ಇಂಟರ್ನೆ ಇಂಡಸ್ಟ್ರಿ ಕೊಡಬೇಕು ಅಲ್ಲ ಕತೆ ಇರುತ್ತೆ ಈಗ ಇಂಡಸ್ಟ್ರಿ ಅದಕ್ಕೆ ಮಾಡ್ತಿದ್ದಾರೆ ಬಾಕಿ ಅಷ್ಟೇನು ಉಳಿದಿಲ್ಲ ಸೊ ಅದ್ರ ಮೇಲೆ ಕಚ್ಚ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಚರ್ಚೆ ಡಿ ಸಿ ಅವ್ರಿಗೆ ಹೇಳಿದ್ರು